ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದಷ್ಟು ಡಿ ಪೋಸ್ಟ್ಗೆ ಸಂಬಂಧಪಟ್ಟಂತಹ ಹುದ್ದೆಗಳಿಗೆ ಕಾಲ್ಫಾರ್ ಮಾಡ್ತಾ ಇದ್ದಾರೆ. ಯಾವ್ದೆಲ್ಲ ವಿದ್ಯಾರ್ಹತೆ ಇರುತ್ತೆ, ಎಷ್ಟು ಪೋಸ್ಟ್ಗಳಿದಾವೆ, ಯಾವ್ಯಾವ ವಿಧದ ಹುದ್ದೆಗಳಿದಾವೆ, ಅದ್ರ ಜೊತೆಗೆ ಅಪ್ಲಿಕೇಶನ್ ಫೀಸ್ ಎಷ್ಟು, ಆಮೇಲೆ ವಯೋಮಿತಿ ಸಡಿಲಿಕೆ ಏನಾದರೂ ಇದೆಯಾ, ದೈಹಿಕ ಆ, ಸಹಿಷ್ಣುತೆ ಯಾವ ರೀತಿ ಇರುತ್ತೆ, ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ. Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel Manjunath Grammar Guru. Dear friends, railway department ಅಲ್ಲಿ ಒಂದಷ್ಟು ಹುದ್ದೆಗಳಿಗೆ ಕಾಲ್ಫಾರ್ಮ್ ಆಗ್ತಾ ಇದೆ. ಇದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹುದ್ದೆಗಳ ಸಂಖ್ಯೆ ಮೂವತ್ತೆರಡು ಸಾವಿರ ಹುದ್ದೆಗಳನ್ನ ಈ ಇಲಾಖೆಯಿಂದ ಕಾಲ್ ಮಾಡಲಾಗ್ತಾ ಇದೆ. ಆರ್ ಆರ್ ಬಿ ಅಂದ್ರೆ ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ ಏನಿದೆ, ಅದು ಅಧಿಕೃತವಾಗಿ ಒಂದು ಎಂಪ್ಲಾಯ್ಮೆಂಟ್ ನ್ಯೂಸ್ ಅನ್ನು ಕೂಡ ಈಗ ಆಲ್ರೆಡಿ ಹೊರಗೆ ಬಿಟ್ಟಿದೆ. ಸೊ ಆ ನ್ಯೂಸ್ ಅಥವಾ ಆ ಮಾಹಿತಿಯನ್ನ ನಾನು ನಿಮ್ ಜೊತೆ ಚರ್ಚೆ ಮಾಡ್ತಾ ಹೋಗ್ತೀನಿ. ಯಾವ್ದೆಲ್ಲ ವಿದ್ಯಾರ್ಹತೆ ಇರುತ್ತೆ, ಎಷ್ಟು ಪೋಸ್ಟ್ಗಳಿದಾವೆ, ಯಾವ್ಯಾವ ವಿಧದ ಹುದ್ದೆಗಳಿದಾವೆ, ಅದ್ರ ಜೊತೆಗೆ ಅಪ್ಲಿಕೇಶನ್ ಫೀಸ್ ಎಷ್ಟು, ಆಮೇಲೆ ಆ, ವಯೋಮಿತಿ ಸಡಿಲಿಕೆ ಏನಾದರೂ ಇದೆಯಾ, ಆಮೇಲೆ ದೈಹಿಕ ಆ, ಸಹಿಷ್ಣುತೆ ಯಾವ ರೀತಿ ಇರುತ್ತೆ, ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ, ಈ ಎಲ್ಲಾ ವಿಷಯಗಳ ಕುರಿತು ಒಂದಷ್ಟು ಮಾಹಿತಿಯನ್ನ ನಾನು ನಿಮ್ ಜೊತೆ ಚರ್ಚೆ ಮಾಡ್ತಾ ಹೋಗ್ತೀನಿ. ಸೊ ವೆರಿ ಫಸ್ಟ್, ಒಟ್ಟು ಹುದ್ದೆಗಳ ಸಂಖ್ಯೆ ಎಷ್ಟು? ಮೂವತ್ತೆರಡು ಸಾವಿರ ಹುದ್ದೆಗಳನ್ನ ಕರಿತಾ ಇದ್ದಾರೆ. ಇದೆಲ್ಲವೂ ಕೂಡ ಡಿ ಪೋಸ್ಟ್ಗೆ ಸಂಬಂಧಪಟ್ಟಂತದ್ದು. ಅಂದ್ರೆ ಡಿ ಗ್ರೂಪ್ ಅಂತ ಏನ್ ಕರಿತೀವಿ ನಾವು, ಆ ಡಿ ಗ್ರೂಪ್ಗೆ ಸಂಬಂಧಪಟ್ಟಂತಹ ಹುದ್ದೆಗಳಾಗಿರ್ತವೆ. ಆ ಡಿ ಗ್ರೂಪ್ ಅಲ್ಲೇ ಒಟ್ಟು ಹದಿನೇಳು ವಿಧದ ಹುದ್ದೆಗಳು ಇವಾಗಿರ್ತವೆ. ಅದರಲ್ಲಿ ಒಂದಷ್ಟು ಎಕ್ಸಾಂಪಲ್ ನೋಡೋದಾದ್ರೆ, ಅಸಿಸ್ಟೆಂಟ್ ಲೋಕೋ ಶೆಡ್ ಅಂತ ಇದೆ, assistant diesel, assistant electrical, assistant mechanical, assistant store ಹುದ್ದೆಗಳು ಒಳಗೊಂಡಿರ್ತವೆ. ಅದ್ರ ಜೊತೆಗೆ ಅಸಿಸ್ಟೆಂಟ್ ಪಾಯಿಂಟ್ಸ್ ಮ್ಯಾನ್ ಅಂತ ಇದೆ, assistant bridge, assistant track machine, assistant signal and telecom track maintenance, hospital assistant. ಒಂದಷ್ಟು ಎಕ್ಸಾಂಪಲ್ಗಳಿವು. ಇದೇ ರೀತಿ ಒಟ್ಟು ಹದಿನೇಳು ವಿಧದ ಹುದ್ದೆಗಳಾಗಿವೆ. ಒಟ್ಟು ಮೂವತ್ತೆರಡು ಸಾವಿರ ಹುದ್ದೆಗಳನ್ನ ತುಂಬಿಕೊಳ್ತಾ ಇದ್ದಾರೆ. ಸೊ ಈ ಹುದ್ದೆಗಳಿಗೆ ಬೇಕಾದಂತಹ ವಿದ್ಯಾರ್ಹತೆಯ ಬಗ್ಗೆ ಮಾತನಾಡುವುದಾದ್ರೆ, ಟೆಂತ್ ಅಥವಾ ಎಸ್ ಎಸ್ ಎಲ್ ಸಿ ಅಂತ ಏನ್ ಕರಿತೀವಿ, ಅದನ್ನ ಕಡ್ಡಾಯವಾಗಿ ಪಾಸ್ ಆಗಿರ್ಬೇಕು. ಅದರ ಜೊತೆಗೆ I T I ಅಥವಾ ರಾಷ್ಟ್ರೀಯ ವೃತ್ತಿಪರ ತರಬೇತಿ ಮಂಡಳಿಯಿಂದ ಪ್ರಮಾಣ ಪತ್ರವನ್ನ ಪಡ್ಕೊಂಡಿರಬೇಕು. ಹಾಗೆ ರಾಷ್ಟ್ರೀಯ ಅಪ್ರೆಂಟಿಸ್ಶಿಪ್ ಪ್ರಮಾಣ ಪತ್ರವನ್ನು ಕೂಡ ಹೊಂದಿದವರು ಈ ಹುದ್ದೆಗಳಿಗೆ ಅಪ್ಲಿಕೇಶನ್ ಅನ್ನ ಹಾಕಬಹುದು. I T I ಮುಗ್ದಿಲ್ ಸರ್ ನಂದು, ರಾಷ್ಟ್ರೀಯ ವೃತ್ತಿಪರ ತರಬೇತಿ ಮಂಡಳಿಯಿಂದ ನಾನು ಪ್ರಮಾಣ ಪತ್ರವನ್ನ ಪಡ್ಕೊಂಡನಿ ಅಂದ್ರೆ ಅಂಥವ್ರು ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲ ಸರ್, ಇವ್ ಯಾವುದೂ ಆಗಿಲ್ಲ, ರಾಷ್ಟ್ರೀಯ ಅಪ್ರೆಂಟಿಸ್ಶಿಪ್ ಪ್ರಮಾಣ ಪತ್ರವನ್ನ ನಾ ಪಡ್ಕೊಂಡನಿ ಅಂತ ಹೇಳಿದ್ರೆ ಅಂಥವ್ರು ಕೂಡ ಅಪ್ಲಿಕೇಶನ್ ಅನ್ನ ಹಾಕಬಹುದು. ಸೊ ಒಟ್ಟಾರೆಯಾಗಿ ಎಸ್ ಎಸ್ ಎಲ್ ಸಿ ಮತ್ತು I T I ಕಂಪಲ್ಸರಿಯಾಗಿ ಕೇಳಿದ್ದಾರೆ. ಸೊ ಈ ವಿದ್ಯಾರ್ಹತೆಯನ್ನ ಪಡ್ಕೊಂಡಿರ್ತಕ್ಕಂತಹ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಈಗ ನೆಕ್ಸ್ಟ್ ಯಾವ ಡೇಟಿಗೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ, ಯಾವ ಡೇಟಿಗೆ ಅಪ್ಲಿಕೇಶನ್ ಎಂಡ್ ಆಗುತ್ತೆ, ಅಪ್ಲಿಕೇಶನ್ ಫೀಸ್ ಎಷ್ಟು, ಆಮೇಲೆ ವಯೋಮಿತಿ ಸಡಲಿಕೆ ಏನಾದರೂ ಇದೆಯಾ, ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ, ದೈಹಿಕ ಪರೀಕ್ಷೆ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ಸೊ ಈ ಮೂವತ್ತೆರಡು ಸಾವಿರ ಹುದ್ದೆಗಳಿಗೆ ವಯಸ್ಸಿನ ಮಿತಿಯನ್ನು ನೋಡುವುದಾದ್ರೆ ಕನಿಷ್ಠ ವಯಸ್ಸು ಹದಿನೆಂಟು ವರ್ಷ, ಗರಿಷ್ಠ ವಯಸ್ಸು ಮೂವತ್ತಾರು ವರ್ಷ ಅಂತ ಹೇಳ್ತಾ ಇದ್ದಾರೆ. ಸರ್, ಮತ್ತು ವಯೋಮಿತಿ ಸಡಲಿಕೆಯನ್ನ ಕೊಡ್ತಾರಾ ಇಲ್ವಾ ಅಂತ ಕೇಳೋದಾದ್ರೆ ಖಂಡಿತ ವಯೋಮಿತಿ ಸಡಲಿಕೆಯನ್ನ ಕೊಡ್ತಾರ. ಹೆಂಗ್ ಕೊಡ್ತಾರ ಅಂತ ಹೇಳಿದ್ರ ಕೆಟಗರಿ ವೈಸ್ ವಯೋಮಿತಿ ಸಡಲಿಕೆಯನ್ನ ಕೊಡ್ತಾರ. ಎಸ್ ಸಿ ಕೆಟಗರಿಗೆ ಇಷ್ಟು ವಯೋಮಿತಿ ಸಡಲಿಕೆ ಇರುತ್ತೆ, ಎಸ್ ಟಿಗೆ ಇಷ್ಟು, ಒ ಬಿ ಸಿಗೆ ಇಷ್ಟು, ಆಮೇಲೆ ಮೈನಾರಿಟಿಗೆ ಇಷ್ಟು, ಸೊ ಈ ರೀತಿಯಾಗಿ ಮಾಜಿ ಸೈನಿಕರಿಗೆ ಇಷ್ಟು. ಸೊ ಈ ರೀತಿಯಾಗಿ ಒಂದಷ್ಟು ಕೆಟಗರಿ ವೈಸ್ ವಯೋಮಿತಿ ಸಡಲಿಕೆಯನ್ನ ಕೊಡ್ತಾರ. ಆ ವಯೋಮಿತಿ ಸಡಲಿಕೆಯ ಬಗ್ಗೆ ಇನ್ ಡೀಟೇಲ್ ಆದಂತಹ ನೋಟಿಫಿಕೇಶನ್ ಏನ್ ಜಾರಿ ಮಾಡ್ತಾರಲ್ವಾ, ಅವತ್ ನಾವು ಡಿಸ್ಕಸ್ ಮಾಡೋಣ. ಸೊ ಈಗಷ್ಟೇ ಏನು ಕನಿಷ್ಠ ವಯಸ್ಸು ಹದಿನೆಂಟು ವರ್ಷ, ಗರಿಷ್ಠ ವಯಸ್ಸು ಮೂವತ್ತಾರು ವರ್ಷ ಅಂತ ಕೊಟ್ಟಿದ್ದಾರೆ. ಸೊ ಎಕ್ಸಾಮ್ ಯಾವ ರೀತಿ ನಡೆಯುತ್ತೆ ಅಂತ ಒಂದ್ ಸ್ವಲ್ಪ ನೋಡೋದಾದ್ರೆ, ಎಕ್ಸಾಮ್ ಸಿ ಬಿ ಟಿ ಅಂದ್ರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಂತ, ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಅಂತ ಹೇಳಿ ನಡೆಯುತ್ತೆ. ಒಟ್ಟು ನೂರು ಅಂಕಗಳಿಗೆ ಎಕ್ಸಾಮ್ ನಡೆಯುತ್ತೆ. ಸೊ ಆ ನೂರು ಅಂಕಗಳನ್ನ ಯಾವ ರೀತಿ ಡಿವೈಡ್ ಮಾಡಿರ್ತಾರ ಅಂತ ಹೇಳಿದ್ರೆ, ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತೈದು ಮಾರ್ಕ್ಸ್, ಸಾಮಾನ್ಯ ಗಣಿತಕ್ಕೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತೈದು ಮಾರ್ಕ್ಸ್, ಸಾಮಾನ್ಯ ಬುದ್ಧಿಮತ್ತೆ ಮತ್ತು ರೀಸನಿಂಗಿಗೆ ಸಂಬಂಧಪಟ್ಟ ಹಾಗೆ ಮೂವತ್ತು ಮಾರ್ಕ್ಸ್, ಸಾಮಾನ್ಯ ವಿಜ್ಞಾನ ಮತ್ತು ಪ್ರಚಲಿತ ವಿದ್ಯಮಾನಕ್ಕೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತು ಮಾರ್ಕ್ಸಿನ ಅಂಕಗಳನ್ನ ಒಳಗೊಂಡಿರುತ್ತೆ. ಸೊ ಇಪ್ಪತ್ತೈದು ಇಪ್ಪತ್ತೈದು ಪ್ಲಸ್ ಮೂವತ್ತು ಪ್ಲಸ್ ಇಪ್ಪತ್ತು ಎಲ್ಲವೂ ಸೇರಿ ನೂರು ಅಂಕಗಳ ಕ್ವಶನ್ ಪೇಪರ್ ಇದಾಗಿರುತ್ತೆ. ನೂರು ಅಂಕಗಳಿಗೆ ನೀವು ಅಂದ್ರೆ ಅಭ್ಯರ್ಥಿಗಳು ಎಕ್ಸಾಮ್ ಅನ್ನ ಬರೀಬೇಕು. ಸೊ ಸಾಮಾನ್ಯ ಅಭ್ಯರ್ಥಿಗಳು ತೊಂಬತ್ತು ನಿಮಿಷವರೆಗೂ ಟೈಮ್ ಅನ್ನ ಅಥವಾ ಕಾಲಮಿತಿಯನ್ನ ಕೊಟ್ಟಿರ್ತಾರೆ. ನೂರು ಅಂಕಗಳ ಪರೀಕ್ಷೆಗೆ ತೊಂಬತ್ತು ನಿಮಿಷವನ್ನ ಕೊಡಲಾಗಿರುತ್ತೆ. ಅದರ ಜೊತೆಗೆ ಅಂಗವಿಕಲರಿಗೆ ನೂರ ಇಪ್ಪತ್ತು ನಿಮಿಷ, ಅಂದ್ರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಒಂದೂವರೆ ಗಂಟೆಗಳ ಕಾಲ ಎಕ್ಸಾಮ್ ಅನ್ನ ಬರೀಲಿಕ್ಕೆ ಅವಕಾಶ ಕೊಟ್ರೆ, ಅಂಗವಿಕಲರಿಗೆ ಎರಡು ಗಂಟೆಗಳ ಕಾಲ ಅವಕಾಶವನ್ನ ಕೊಡಲಾಗಿದೆ. ಇನ್ನ ಋಣಾತ್ಮಕ ಅಂಕ ಇರುತ್ತದೆ, ಅಂದ್ರೆ ನೆಗೆಟಿವ್ ಮಾರ್ಕಿಂಗ್ ಕೂಡ ಈ ಪರೀಕ್ಷೆ ಒಳಗೊಂಡಿರುತ್ತೆ. ಮೂರು ಪ್ರಶ್ನೆಗಳು ತಪ್ಪಾದ್ರೆ ಒಂದು ಅಂಕ, ಸರಿಯಾಗಿರುವಂತಹ ಒಂದು ಅಂಕವೂ ಕೂಡ ಕಳ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಸೊ ನೆಗೆಟಿವ್ ಋಣಾತ್ ಅಂದ್ರೆ ಋಣಾತ್ಮಕ ಇರೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿ ಎಕ್ಸಾಮ್ ಅನ್ನ ಡೀಲ್ ಮಾಡ್ಬೇಕು ಅಥವಾ ಹ್ಯಾಂಡಲ್ ಮಾಡ್ಬೇಕು. ಸೊ ಸಿ ಬಿ ಟಿ ಅಂದ್ರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಆಗಿರುತ್ತೆ. ಕಂಪ್ಯೂಟರ್ ಮುಖಾಂತರ ನಾವು ಎಕ್ಸಾಮ್ ಅನ್ನ ಬರೀಬೇಕು. ಸೊ ಇದಷ್ಟು ಎಕ್ಸಾಮ್ ಬಗ್ಗೆ ಆದ್ರೆ, ಇನ್ನ ದೈಹಿಕ ಪರೀಕ್ಷೆಯು ಕೂಡ ಮುಖ್ಯವಾದ ಮುಖ್ಯವಾದಂತಹ ರೋಲ್ ಅನ್ನ ನಿಭಾಯಿಸುತ್ತೆ. ಸೊ ಅದರಲ್ಲಿ ಪುರುಷರ ಬಗ್ಗೆ ಮಾತನಾಡೋದಾದ್ರೆ ಪುರುಷರು ಮೂವತ್ತೈದು ಕೆಜಿ ಇರುವಂತಹ ಭಾರವನ್ನ ಹೊತ್ತು ನೂರು ಮೀಟರ್ ಅನ್ನ ಓಡ್ಬೇಕಾಗತ್ತೆ. ಎಷ್ಟು ನಿಮಿಷ? ಎರಡು ನಿಮಿಷ ಕಾಲಮಿತಿಯನ್ನ ಕೊಟ್ಟಿರ್ತಾರೆ. ಎರಡು ನಿಮಿಷದೊಳಗ ಮೂವತ್ತೈದು ಕೆಜಿ ಹೊತ್ಕೊಂಡು ನೂರು ಮೀಟರ್ ಓಟವನ್ನ ಓಡ್ಬೇಕು. ಇನ್ನ ಅದೇ ತರ ಮಹಿಳೆಯರಿಗೂ ಕೂಡ ಇಪ್ಪತ್ತು ಕೆಜಿ ಭಾರವನ್ನ ಹೊತ್ಕೊಂಡು ಎರಡು ನಿಮಿಷದಲ್ಲಿ ನೂರು ಮೀಟರ್ ಅನ್ನ ಓಡ್ಬೇಕು. ಎರಡು ನಿಮಿಷ ಆಗೋದ್ರೊಳಗ ನೂರು ಮೀಟರ್ ಅನ್ನ ಕಂಪ್ಲೀಟ್ ಮಾಡ್ಬೇಕು. ಇಪ್ಪತ್ತು ಕೆಜಿ ಭಾರವನ್ನ ಹೊತ್ಕೊಂಡಿರ್ಬೇಕು ಮಹಿಳೆಯರು. ಮತ್ ನೆಕ್ಸ್ಟ್ ಇನ್ನೊಂದು ನೋಡುದಾದ್ರ ಪುರುಷರು ಸಾವಿರ ಮೀಟರ್ ಅನ್ನ ಓಡ್ಬೇಕು ನಾಲ್ಕು ನಿಮಿಷ ಹದಿನೈದು ಸೆಕೆಂಡ್ ಕಾಲಮಿತಿ ಒಳಗ. ನಾಲ್ಕು ನಿಮಿಷ ಹದಿನೈದು ಸೆಕೆಂಡ್ ಒಳಗ ಒಂದ್ ಸಾವಿರ ಮೀಟರ್ ಅನ್ನ ಏನ್ ಮಾಡ್ಬೇಕು ಪುರುಷರು ಓಡ್ಬೇಕು. ಅದೇ ತರ ಮಹಿಳೆಯರು ಕೂಡ ಸಾವಿರ ಮೀಟರ್ ಅನ್ನ ಓಡ್ಬೇಕು. ಅವರಿಗೆ ಕಾಲಮಿತಿ ಸ್ವಲ್ಪ ಹೆಚ್ಚೈತಿ, ಐದು ನಿಮಿಷ ನಲವತ್ತು ಸೆಕೆಂಡ್ ಒಳಗ ಅವ್ರು ಒಂದು ಸಾವಿರ ಮೀಟರ್ ಅನ್ನ ಕಂಪ್ಲೀಟ್ ಮಾಡ್ಬೇಕು. ಅಂದ್ರೆ ಒಂದ್ ಕಿಲೋಮೀಟರ್ ಅನ್ನ ಓಡ್ಬೇಕ್ರಿ. ಪುರುಷರು ಒಂದ್ ಕಿಲೋಮೀಟರ್ ನಾಲ್ಕು ನಿಮಿಷ ಹದಿನೈದು ಸೆಕೆಂಡ್ ಒಳಗ ಓಡ್ಬೇಕು. ಮಹಿಳೆಯರು ಒಂದ್ ಕಿಲೋಮೀಟರ್ನ ಐದು ನಿಮಿಷ ನಲವತ್ತು ಸೆಕೆಂಡ್ ಒಳಗ ಓಡ್ಬೇಕು. ಇದೆಲ್ಲವೂ ಕೂಡ ಎಲ್ಲಿ ಮಾಹಿತಿ ಸರ್ ಅಂತ ಹೇಳಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತರೊಳಗೆ ಡಿ ಪೋಸ್ಟ್ ಕರೆದಿದ್ರಲ್ಲ, ಆ ಡಿ ಪೋಸ್ಟ್ಗೆ ಇರ್ತಕ್ಕಂತಹ ಎಲಿಜಿಬಿಲಿಟಿ ಕ್ರೈಟೇರಿಯಾ ಇದಾಗಿತ್ತು. ಸೊ ಈಗ ನಡೀತಕ್ಕಂತಹ ಡಿ ಪೋಸ್ಟ್ಗೂ ಕೂಡ ಇದೇ ದೈಹಿಕ ಪರೀಕ್ಷೆ ಇರುತ್ತೆ. ಆಮೇಲೆ ಇಷ್ಟೆಲ್ಲ ನೋಡಿದ್ವಿ. ಅರ್ಜಿ ಪ್ರಾರಂಭ ಆಗೋದು ಯಾವಾಗ ಸರ್ ಅಂತ ಕೇಳೋದಾದ್ರೆ ಅರ್ಜಿ ಪ್ರಾರಂಭದ ದಿನಾಂಕ ಇಪ್ಪತ್ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದು, ಅಂದ್ರೆ ಮುಂದಿನ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು, ಜನವರಿ ಇಪ್ಪತ್ತ್ ಮೂರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ. ಮುಂದಿನ ತಿಂಗಳು ಮುಂದಿನ ವರ್ಷನ ಅಪ್ಲಿಕೇಶನ್ ಏನಾಕತಿ ಸ್ಟಾರ್ಟ್ ಆಕೈತಿ. ಇನ್ನ ಎಂಡ್ ಡೇಟ್ ಯಾವ್ದಂತ ನೋಡಿದ್ರೆ ಕೊನೆಯ ದಿನಾಂಕ, ಅಪ್ಲಿಕೇಶನ್ ಹಾಕಾಕ ಕೊನೆಯ ದಿನಾಂಕ ಯಾವ್ದಂದ್ರ ಇಪ್ಪತ್ತೆರಡು ಎರಡು ಎರಡ್ ಸಾವಿರದ ಇಪ್ಪತ್ತೈದು, ಅಂದ್ರ ಎರಡ ಫೆಬ್ರವರಿ ತಿಂಗಳದೊಳಗ ಎರಡ್ ಸಾವಿರದ ಇಪ್ಪತ್ತೈದರೊಳಗ ಇಪ್ಪತ್ತೆರಡನೇ ತಾರೀಕು ಕೊನೆಯ ದಿನಾಂಕ ಆಗಿರ್ತತಿ. ಇನ್ನ ಅರ್ಜಿ ಶುಲ್ಕದ ಬಗ್ಗೆ ಮಾತನಾಡೋದಾದ್ರ ಅರ್ಜಿ ಶುಲ್ಕ ವಿಶೇಷ ಚೇತನರು ಮತ್ತು ಮಹಿಳೆಯರು, ತೃತೀಯ ಲಿಂಗಿಗಳು, ಮಾಜಿ ಸೈನಿಕರಿಗೆ ಎರಡು ನೂರ ಐವತ್ತು ರೂಪಾಯಿ ಅರ್ಜಿ ಶುಲ್ಕ ಇರ್ತತಿ. ಇದರೊಳಗ S C, S T, minority ಎಲ್ಲವೂ ಕೂಡ ಬರ್ತಾವ. ನಾ ಎಲ್ಲವನ್ನ ಬರ್ಯಾಕ್ ಹೋಗಿಲ್ಲ, ಅದು ಕಾಮನ್ ರೀ. ಎಸ್ ಸಿ ಎಸ್ ಟಿ ಅಂತೂ ಕಾಮನ್ ಅದ ಎರಡ್ ನೂರ ಐವತ್ತು ರೂಪಾಯಿ. ಇನ್ನ ಉಳಿದವ್ರು ಏನ್ ಜಿ ಎಂ ಮತ್ತ ಬಾಕಿ ಎಲ್ಲ ಏನ್ ಉಳಿದಿರ್ತಾರಲ್ಲ ಕೆಟಗರಿ ಅವರು, ಅಂತವರಿಗೆ ಐದುನೂರು ರೂಪಾಯಿ ಅರ್ಜಿ ಶುಲ್ಕವನ್ನು ನಿಗದಿಪಡಿಸಲಾಗಿರುತ್ತೆ. ಸೊ ಯಾರಿಗೆಲ್ಲ ಎರಡ್ ನೂರ ಐವತ್ತು? ವಿಶೇಷ ಚೇತನರು, ಮಹಿಳೆಯರು, ತೃತೀಯ ಲಿಂಗಿಗಳು, ಮಾಜಿ ಸೈನಿಕರು, S C, S T, minority ಇವೆಲ್ಲವೂ ಕೂಡ ಎರಡು ನೂರ ಐವತ್ತು ರೂಪಾಯಿ ಅರ್ಜಿ ಶುಲ್ಕವನ್ನ ಒಳಗೊಂಡ್ರೆ ಉಳಿದವರಿಗೆ ಐದ್ನೂರು ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ. ಸರ್ ಇದು ವಾಪಸ್ ಬರ್ತತೆ ಇಲ್ಲ ನಮಗಂತ ಕೇಳಿದ್ರೆ ಖಂಡಿತವಾಗಿಯೂ ಎರಡು ನೂರ ಐವತ್ತು ರೂಪಾಯಿ ಯಾವಾಗ ನೀವು ಸಿ ಬಿ ಟಿ ಟೆಸ್ಟ್ ಅನ್ನ ಅಟೆಂಡ್ ಆಗ್ತೀರಿ, ಆ ಎಕ್ಸಾಮ್ ಮುಗಿದಾದ್ಮೇಲೆ ನಿಮಗೆ ಎರಡು ನೂರ ಐವತ್ತು ರೂಪಾಯಿ ರೀಫಂಡ್ ಆಕತಿ. ಅದೇ ತರ ಉಳಿದವ್ರಿಗೆ ಏನ್ ಐದ್ನೂರು ರೂಪಾಯಿ ಅಪ್ಲಿಕೇಶನ್ ಫೀಸ್ ಐತಲ್ಲ, ಈ ಐದ್ನೂರು ರೂಪಾಯಿದೊಳಗ ನೀವು ಸಿ ಬಿ ಟಿ ಪರೀಕ್ಷೆಯನ್ನ ಅಟೆಂಡ್ ಮಾಡಿದಾದ ಮೇಲೆ ನಾಲ್ಕುನೂರು ರೂಪಾಯಿಗಳನ್ನ ರೀಫಂಡ್ ಮಾಡ್ತಾರ. ಈ ಐದ್ನೂರು ರೂಪಾಯಿದೊಳಗ ನಾಲ್ಕುನೂರು ರೂಪಾಯಿ ರೀಫಂಡ್ ಆಕತಿ. ಈ ಎರಡ್ ನೂರ ಐವತ್ತು ರೂಪಾಯಿದೊಳಗ ಎರಡ್ ನೂರ ಐವತ್ತು ರೂಪಾಯಿನೂ ಪೂರ್ತಿಯಾಗಿ ರೀಫಂಡ್ ಆಗುವಂಥದ್ದು. ಸೊ ಇದಷ್ಟು ರೈಲ್ವೆ ಇಲಾಖೆಯಲ್ಲಿ ಕರೀತಕ್ಕಂತಹ ಡಿ ಪೋಸ್ಟ್ಗೆ ಸಂಬಂಧಪಟ್ಟ ಹಾಗೆ ಮೂವತ್ತೆರಡು ಸಾವಿರ ಹುದ್ದೆಗಳ ವಿವರ ಆಗಿತ್ತು. ಇನ್ನು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಸಿಗೋಣ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನ್ನ ಟಚ್ ಮಾಡಿದ್ರೆ ನಾವು ಮಾಡುವಂತಹ ಎಲ್ಲ ವಿಡಿಯೋಗಳು ಬಂದು ನಿಮಗೆ ರೆಗ್ಯುಲರ್ ಆಗಿ ನೋಟಿಫೈ ಆಗುತ್ತೆ. ಅದ್ರ ಜೊತೆಗೆ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ನಿಮ್ಮ ಎಲ್ಲ ಫ್ರೆಂಡ್ಸ್ ಸರ್ಕಲ್ಗೂ ಶೇರ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಮತ್ತೆ ಹೊಸ ಮಾಹಿತಿಯೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.